ಕೋರೋನ ರೀತಿ ಮತ್ತೆ ಲಾಕ್ಡೌನ್ ಘೋಷಣೆ. ಜನರೇ ಇಲ್ಲದ ರಸ್ತೆಗಳು, ಎಲ್ಲಿ ನೋಡಿದರೂ ದೆವ್ವದ ರೀತಿ ಕಾಣುವ ಏರಿಯಾಗಳು, ವಾಹನ ಓಡಾಟಕ್ಕೂ ನಿಷೇಧ, ಬಾಗಿಲು ಮುಚ್ಚಿದ ಫ್ಯಾಕ್ಟರಿಗಳು, ವರ್ಕ್ ಫ್ರಮ್ ಹೋಮ್ ಮಾಡುತ್ತಾ ಇರುವ ಉದ್ಯೋಗಿಗಳು. ಅಂದ ಹಾಗೆ ಇದು ಎರಡ್ ಸಾವಿರದ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೊಂದರ ಸಮಯದಲ್ಲಿ ಕೊರೋನಾ ಭೀಕರತೆ ಸಮಯದಲ್ಲಿ ಲಾಕ್ಡೌನ್ ಏರಿದ್ದಾಗ ಕಂಡ ದೃಶ್ಯಗಳು. ಇದೀಗ ಅದೇ ಸೀನ್ ಮತ್ತೆ ರಿಪೀಟ್ ಆಗಿದ್ದು ಕೋರೋನ ರೀತಿ ಮತ್ತೆ ಲಾಕ್ಡೌನ್ ಘೋಷಣೆ. ಭಯ ಭಯ, ಇದು ಕೊರೋನಾ ಭಯ ಅಲ್ಲ, ಕೊರೋನಾ ರೀತಿಯಲ್ಲೇ ಮತ್ತೊಂದು ಭಯ ಈಗ ಶುರುವಾಗ್ತಿದೆ. ಇದೀಗ ಕೊರೋನಾ ಹುಟ್ಟಿದ ದೇಶದಲ್ಲೇ ಇನ್ನೊಂದು ವೈರಸ್ ಕೂಡ ಹುಟ್ಕೊಂಡಿದೆ. ಆದರೆ ಇದು ಕೊರೋನಾ ವೈರಸ್ ಮೀರಿಸುವ ರೀತಿ ಇದ್ದು ಜನ ಕೂಡ ಇದರಿಂದ ಭಯದಲ್ಲಿ ನರಳುವಂತೆ ಆಗಿದೆ. ಮತ್ತೊಂದು ಕಡೆ ಸರ್ಕಾರ ಕೂಡ ಈ ಭೀಕರತೆ ನೋಡಿ ಆರೋಗ್ಯ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದೆ. ಈಗಿದ್ದಾಗದೇ ಕೊರೋನಾ ರೀತಿ ಮತ್ತೆ ಲಾಕ್ಡೌನ್ ಘೋಷಣೆ. ಚೀನಾ ನೆಲದಲ್ಲಿ ಆರೋಗ್ಯ ತುರ್ತು ಸ್ಥಿತಿ. ಹೌದು ಸ್ನೇಹಿತರೆ, ಚೀನಾ ನೆಲದಲ್ಲಿ ಕೊರೋನಾ ರೀತಿ ಪರಿಸ್ಥಿತಿ ಇದೀಗ ಮತ್ತೆ ನಿರ್ಮಾಣ ಆಗಿದೆ. ಆ ರೀತಿ ನೋಡುವುದಾದ್ರೆ ಇದು ಕೊರೋನಾ ಮೀರಿಸುವ ಪರಿಸ್ಥಿತಿ ಅಂತ ಹೇಳಲಾಗ್ತಿದೆ. ಈ ಕಾರಣಕ್ಕೆ ಜನರು ಕೂಡ ನಲುಗಿ ಹೋಗಿದ್ದು, ಇದೀಗ ಹ್ಯೂಮನ್ ಮೆಟಫನೋಮೋ ವೈರಸ್ ಹಾವಳಿ ಹಿನ್ನೆಲೆ ಚೀನಾ ನೆಲದಲ್ಲಿ ಆರೋಗ್ಯ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿ ಆದೇಶ ಹೊರಡಿಸಲಾಗಿದೆ. ಈ ಘಟನೆ ಬೆನ್ನಲ್ಲೇ ಕೊರೋನಾ ರೀತಿ ಮತ್ತೆ ಲಾಕ್ಡೌನ್ ಘೋಷಣೆ ಮಾಡ್ತಾರಾ ಅನ್ನುವಂತಹ ಭಯ ಜಗತ್ತಿನಾದ್ಯಂತ ಕಾಡುತ್ತಿದೆ. ಇಷ್ಟೆಲ್ಲದರ ನಡುವೆ ಇದೀಗ ಚೀನಾ ದೇಶದಲ್ಲಿ ಎಲ್ಲಿ ನೋಡಿದರೂ ಜನರ ಮಾಸ್ಕ್ ಹಾಕೊಂಡೇ ಓಡಾಡ್ತಿದ್ದಾರೆ. ಹಾಗೆ ಯಾವುದೇ ಜಾಗಕ್ಕೆ ಹೋದ್ರೂ ಅಲ್ಲೆಲ್ಲ ಸ್ಯಾನಿಟೈಸರ್ ಕಡ್ಡಾಯ ಮಾಡಲಾಗಿದೆ. ಇದು ಸಾಲದು ಅನ್ನಂತೆ ಸೋಷಿಯಲ್ ಮೀಡಿಯಾ ಪೂರ್ತಿ ಇದೀಗ ಚೀನಾ ವೈರಸ್ ಸಂಬಂಧಿಸಿದ ವಿಡಿಯೋಗಳೇ ವೈರಲ್ ಆಗ್ತಿವೆ. ಹಾಗೆ ಚೀನಾದ ಶವಾಗಾರದ ಬಳಿ ರಾಶಿ ರಾಶಿ ಶವಗಳು ಇವೆ ಅಂತ ವಿಡಿಯೋ ಮಾಡಿ ಪೋಸ್ಟ್ ಮಾಡಲಾಗ್ತಿದೆ. ಹೀಗಾಗಿ ಜಗತ್ತಿನಾದ್ಯಂತ ಕೊರೋನಾ ಆತಂಕ ರಿಪೀಟ್ ಆಗ್ತಿದೆ. ಒಟ್ನಲ್ಲಿ ಮತ್ತೊಮ್ಮೆ ಚೀನಾ ಆರೋಗ್ಯ ಪರಿಸ್ಥಿತಿಗೆ ಸಿಲುಕಿ ಪರದಾಡ್ತಿದ್ದು, ಈಗಿನ ಸ್ಥಿತಿ ನೋಡಿದ್ರೆ ಭಾರತಕ್ಕೆ ಕೂಡ ಇದರಿಂದ ಕಂಟಕ ಎದುರಾಗುವ ಆತಂಕ ಆವರಿಸಿದೆ. ಇದು ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಭಾರತದಲ್ಲಿ ಮುನ್ನೆಚ್ಚರಿಕೆ ವಹಿಸಲಾಗಿದೆ. ಹಾಗೆ ಜಗತ್ತಿನ ಹಲವು ದೇಶಗಳು ಚೀನಾದ ವೈರಸ್ ವ್ಯೂಹದ ಬಗ್ಗೆ ಪ್ರತಿ ಕ್ಷಣದ ಮಾಹಿತಿ ಪರಿಶೀಲನೆ ಮಾಡ್ತಿದೆ.